ಧ್ರುವ ಹೇಳಿದಂಗೆ ಎಲ್ಲ ಸಿನಿಮಾ ರಿಲೀಸ್ ಆಗಿದೆ ನಮ್ಮಲ್ಲಿ ಆಮೇಲೆ ಇದೇನು ಬೇರೆ ಕಂಟ್ರಿ ಅಲ್ಲ ಎಲ್ಲ ಬಾರ್ಡ್ರ್ ಇಲ್ಲಿ ಮುನ್ನೂರು ಮುನ್ನೂರು ಕಿಲೋಮೀಟರ್ ಸೊ ಎಲ್ಲ ಒಂದೇನೆ ಆಯ್ತಾ ಎಲ್ಲ ಬಟ್ ಅಲ್ಲಿ ಏನಾಯ್ತು ನಿಮಗೆ ಒಂದು ಸಣ್ಣದಿದು ಮದರ್ ನಿಮ್ಮ ಮನೇಲಿ ನಿಮ್ಮ ತಾಯಿಗೆ ಯಾರಾದರೂ ಬೈದ್ರೆ ನೀವು ಸುಮ್ಮನೆ ಇರ್ತೀರಾ ಯಾರಾದ್ರೂ ಬೈದ್ರೆ ತಾಯಿಗೆ ಸ್ವಂತ ತಾಯಿಗೆ ಹೋಟೆಲ್ ಹುಟ್ಟುತ್ತಿಟ್ಟಿದ್ದು ಇಡ್ತೀರಾ ಸೊ ಅದರಿಂದ ಹರ್ಟ್ ಆಯ್ತು ಅವ್ರಿಗೆ ನಮ್ಮ ಕನ್ನಡ ಜನರಿಗೆ ಅದು ಸ್ವಲ್ಪ ಹರ್ಟ್ ಆಯ್ತು ಅದಕ್ಕೆ ಬಟ್ ನಾಟಕ್ ತಮಿಳ್ ತಮಿಳ್ ಸಿನಿಮಾ ಯಾವುದೇ ರಿಲೀಸ್ ಆಗೋದ್ ಬೇಡ ಅಂತ ಅವ್ರು ಹೇಳಿಲ್ಲ ಕಮಲ್ ಸಾರಿಗೆ ಮಾತ್ರ ಕಮಲ್ ಸಾರು ಅದನ್ನ ಮಾತಾಡಿದ್ರು ಅದಕ್ಕೊಂದು ಜಸ್ಟ್ ಒಂದು ಸೇ ಸಾರಿ ಅಂತ ಕೇಳಬೇಕಾಗಿತ್ತು ಅಂತ ಸಿಂಪಲ್ ಅಷ್ಟೇ ಬಿಟ್ಟರೆ ಇನ್ ಆಲ್ ಇನ್ ಒನ್ ಎಲ್ಲರೂ ಒಂದೇ ನಿಮಗೆ ಗೊತ್ತದು ಎಲ್ಲ ಸಿನಿಮಾಗಳು ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತಿವೆ ಅಲ್ಲಿ ಎಕ್ಸ್ಪೆಷಲಿ ನಿಮಗೆ ಯಾವುದೇ ಸಿನಿಮಾ ರಿಲೀಸ್ ಆಗಲಿ ತಮಿಳು ಸಿನಿಮಾ ಇಸ್ ಮೋರ್ ಮೇಕ್ ಮನಿ ಅಂದರೆ ಅಷ್ಟು ಜನ ಇನ್ಕ್ಲೂಡಿಂಗ್ ಮೀ ನಾನು ಸೇರಿ ಅಷ್ಟು ಜನ ಸಿನಿಮಾಗಳು ನೋಡ್ತೀವಿ ಸೊ ಸಿಂಪಲ್ ಅಷ್ಟೇ ಅಲ್ಲಿ ಹೆಂಗೆ ಅಂತಂದರೆ ನಾವೆಲ್ಲ ಇವೆಲ್ಲ ಬಂದರೆ ನಾವು ಆಲ್ರೆಡಿ ತಟ್ಟೆ ಇಟ್ಕೊಂಡು ಸೊ ಎಲ್ಲ ಥರ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದು ಒಡೆ ತುಂಬ ಬಡಿಸಿ ನೀಟಾಗಿ ನಿಮ್ಮನ್ನು ಸಂಸ್ಕಾರ ಮಾಡಿ ಕಳಿಸ್ತೀವಿ ದಟ್ ಇಸ್ ಕರ್ನಾಟಕ ದ್ ಕನ್ನಡ ಸೇಮ್ ತಮಿಳ್ನಾಡ್ ಆಲ್ಸೋ ಸೇಮ್ ತಮಿಳ್ನಾಡ್ ಆಲ್ಸೋ ಬಟ್ ಸಮ್ಥಿಂಗ್ ಸಮ್ ವರ್ಡ್ಸ್ ಓನ್ಲಿ ಒನ್ ವರ್ಡ್ಸ್ ಇಟ್ಸ್ ಲೈಕ್ ಎ ಮದರ್ ನೌ ಸೊ ಅದಕ್ಕೆ ಹಾರ್ಟ್ ಆಯ್ತು ಬಿಟ್ರೆ ನಾವು ತಿಂಗಳ ಅದು ನಾಟ್ ಎ ಬಿಗ್ இதல்ல. थैंक यू सर. கூடவேன்னா அப்படிதான் சார் உறஸ்கள் எல்லாம் வரும். அப்புறமா ஒண்ணா சேர்ந்து போなங்களா. ஆல்